ಎಲ್ರಿಗೂ ನಮಸ್ಕಾರ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೋಲಾರ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಕೋಲಾರ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಕ್ರೀಡಾ ಸಾಂಸ್ಕೃತಿಕ ಸಂಘ ಕೋಲಾರ ಇವರ ಆಶ್ರಯದಲ್ಲಿ ನಡೆಯುತ್ತಿರುವ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೋಲಾರ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸಭೆಯ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಕೋಲಾರ ಜಿಲ್ಲೆಯ ಎಲ್ಲ ನನ್ನ ನೌಕರರ ಮಿತ್ರರೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಕೋಲಾರ ಶಾಸಕರು ಹಾಗೂ ಕಾಂಗ್ರೆಸ್ನ ಹಿರಿಯ ನಾಯಕರಾದ ಕೊತ್ತೂರು ಜಿ ಮಂಜುನಾಥ್ರವರೇ, ಮತ್ತೊಬ್ಬರು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಈ ಭಾಗದ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಅನಿಲ್ ಕುಮಾರ್ ಅವರೇ, ಇನ್ನೊಬ್ಬರು ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂತಹ ಡಿ ಟಿ ಶ್ರೀನಿವಾಸ್ ರವರೇ, ಕರ್ನಾಟಕ ರಾಜ್ಯ ಟೆಕ್ಸ್ಟೈಲ್ಸ್ ಅಧ್ಯಕ್ಷರಾದ ಇಲ್ಲಿ ಬಾಲಾಜಿ ಜಿ ವಿ ಜಿ ವಿ ಬಾಲಾಜಿರವರೇ, ಎಲ್ಲೊಂದು ಅಧ್ಯಕ್ಷರು ಟೆಕ್ಸ್ಟೈಲ್ಸ್ ಅಧ್ಯಕ್ಷರು ಜಿ ವಿ ಬಾಲಾಜಿರವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿರುವಂತಹ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ರವಿರವರೇ, ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕನಿಕಾ ಸಿಕ್ರಿವಾಲ್ರವರೇ, ಹಾಗೂ ಈ ಕೋಲಾರ ತಾಲೂಕಿನ ತಹಶೀಲ್ದಾರ್ ಅವರಾದ ನಯನಾರ್ ಅವರೇ, ಹಾಗೂ ಸ್ವಾಗತ ಸಮಿತಿ ಎಲ್ಲ ಹೆಸರು ಓದ್ಬೇಕಾ ಇವು ಜಿಲ್ಲಾಧ್ಯಕ್ಷರು ಅಜಯ್ ಕುಮಾರ್ ಅವರ ಅತಿಥಿಯಾಗಿ ಎಲ್ಲ ಸ್ವಾಗತ ಸಮಿತಿಯ ಎಲ್ಲ ನನ್ನ ಬಂಧುಗಳೇ, ಇವತ್ತು ಕಳೆದ ಸಾರಿ ಸಹ ನಾನು ಈ ಕ್ರೀಡಾಕೂಟದ ಉದ್ಘಾಟನೆಗೆ ಬಂದಿದ್ದೆ. ಕಳೆದ ಸಾರಿನೇ ಹೇಳಿದರು ಇಡೀ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲೂ ಜಿಲ್ಲಾ ಮಂತ್ರಿ ಹೋಗಲ್ಲ ಅಂತ, ಆದ್ರಿಂದ ಕಂಪಲ್ಸರಿ ಬರಲೇಬೇಕು ಅಂತ ಹೇಳ್ಬಿಟ್ಟು ನಾನೇನೆ ಯಾರು ನನಗೇನು ಫೋರ್ಸ್ ಮಾಡಲಿಲ್ಲ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀನಿ. ಜಿಲ್ಲೆಯ ಎಲ್ಲ ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು ಎಲ್ಲ ಬಹಳ ಸಂತೋಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ. ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ. ಸರ್ಕಾರಿ ನೌಕರರು ರಜಾ ದಿವಸಗಳನ್ನು ಬಿಟ್ಟರೆ ಬೇರೆ ಯಾವುದೇ ದಿವಸಗಳು ಅವ್ರಿಗೆ ಈ ಥರ ಸ್ಪೋರ್ಟ್ಸಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಮಯ ಸಿಗೋದಿಲ್ಲ. ಆದರೆ ವರ್ಷಕ್ಕೆ ಒಂದು ದಿವಸ ಆದ್ರೂ ಈ ಥರ ಸರ್ಕಾರಿ ನೌಕರರು ಈ ಥರ ತಮ್ಮ ಪ್ರತಿಭೆಯನ್ನು ಅನಾವರಣ ಮಾಡಲಿಕ್ಕೆ ಇದೊಂದು ಒಳ್ಳೆಯ ವೇದಿಕೆ ಅನ್ನೋದು ನನ್ನ ಅಭಿಪ್ರಾಯ. ಈ ಒಂದು ವೇದಿಕೆಯನ್ನು ತಾವೆಲ್ಲರೂ ಒಳ್ಳೆಯದಕ್ಕಾಗಿ ಬಳಸ್ಕೊಂಡು ತಮ್ಮಲ್ಲಿರುವ ಕ್ರೀಡಾ ಮನೋಭಾವವನ್ನು ಈ ಮುಖಾಂತರ ಬೇರೆಯವರಿಗೆ ಮಾದರಿಯಾಗಿ ತೋರಿಸ್ಕೊಳ್ಳಿಕ್ಕೆ ಒಂದು ಸದಾವಕಾಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಸರ್ಕಾರಿ ನೌಕರರು ಯಾವತ್ತೂ ಸಾರ್ವಜನಿಕರ ಪರವಾಗಿರಬೇಕು. ಕೋಲಾರ ಜಿಲ್ಲೆಯ ಜನತೆಯ ಪರವಾಗಿ ನೀವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಈ ಸೇವೆ ಅದೇ ಥರ ಮುಂದುವರಿಲಿ. ನಿಮ್ಮ ಈ ಕಾರ್ಯಕ್ರಮಗಳು ಜೊತೆಗೆ ಸರ್ಕಾರಿ ಸೇವೆಯಲ್ಲೂ ಸಹ ನೀವು ನಿಮ್ಮ ಪ್ರತಿಭೆಯನ್ನು ತೋರಿಸ್ಬೇಕಾಗ್ತದೆ. ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಹದಿನೇಳು ಲಕ್ಷ ಜನಸಂಖ್ಯೆ ಇರೋದು. ಆ ಜನಸಂಖ್ಯೆಗೆ ಅನುಗುಣವಾಗಿ ನೀವಿಲ್ಲಿ ಅಧಿಕಾರಿಗಳಿದ್ದೀರಿ. ನಿಮ್ಮ ಡಿ ಸಿ, ಎಸ್ ಪಿ, ನಿಮ್ಮ ಎ ಸಿ, ಡಿ ಸಿ, ತಹಶೀಲ್ದಾರ್ ಮತ್ತು ಎಲ್ಲ ನೌಕರರು, ನೀವು ಎಲ್ಲರೂ ಕೃಷಿ ಪ್ರಧಾನವಾದ ಜಿಲ್ಲೆ ಕೋಲಾರ ಜಿಲ್ಲೆ. ರೈತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥವ್ರು. ಅವರಿಗೆ ಒಳ್ಳೆಯದನ್ನ ಮಾಡಿದ್ರೆ ನಿಮಗೂ ಸಹ ಒಳ್ಳೇದಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಗೆದ್ರೇನು ಸೋತ್ರೇನು ಅದನ್ನ ಸಮಬಲವನ್ನಾಗಿ ತೆಗೆದುಕೊಳ್ಬೇಕು. ಸೋತಾಗ ಕುಗ್ಗೋದಾಗ್ಲಿ, ಗೆದ್ದಾವಾಗ ಹಿಗ್ಗೋದಾಗ್ಲಿ ಮಾಡದೇ ಇರುವಂತಹ ಒಂದು ಮನೋಭಾವ ನೀವೆಲ್ಲರೂ ಬಳಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ನೀವೆಲ್ಲ ಏನು ವಿದ್ಯಾರ್ಥಿಗಳಲ್ಲ, ನಿಮ್ಗೆಲ್ರಿಗೂ ನಿಮ್ಮದೇ ಆದ ಬುದ್ಧಿ ಇದೆ. ಬೇರೆ ಲಕ್ಷಾಂತರ ಜನಕ್ಕೆ ಬುದ್ಧಿ ಹೇಳುವಂತಹ ಹುದ್ದೆಗಳಲ್ಲಿ ನೀವೆಲ್ಲರೂ ಕೂತಿದ್ದೀರಾ. ಸದುಪಯೋಗ ಆಗಲಿ, ಸಾರ್ವಜನಿಕರಿಗೆ ಒಳ್ಳೇದಾಗಲಿ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಲಿ. ಇವತ್ತು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇಡೀ ರಾಜ್ಯದಲ್ಲಿ ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ, ಹಿಂದುಳಿದವರಿಗೆ ಅತಿ ಹೆಚ್ಚಿನ ಒಂದು ಉಪಯೋಗಗಳನ್ನು ಕೊಡ್ತಾ ಇದ್ದಾವೆ. ಅವೆಲ್ಲ ಉಪಯೋಗಗಳು ಜನಗಳಿಗೆ ಸಿಗಬೇಕು, ರೈತರಿಗೆ ಸಿಗಬೇಕು. ಬರೀ ರಾಜಕಾರಣಿಗಳಲ್ಲ, ರಾಜಕಾರಣಿಗಳು ಕೆಲವೇ ಜನಗಳಿರ್ತಾರೆ, ಆದರೆ ಸಾವಿರಾರು ಸಂಖ್ಯೆಯಲ್ಲಿರುವಂತಹ ಸರ್ಕಾರಿ ನೌಕರರು ಮಾತ್ರ ನೇರವಾಗಿ ಜನಗಳ ಕೈಯಲ್ಲಿ ಸಿಗುವಂಥದ್ದು. ಆದ್ರಿಂದ ನಿಮ್ಮ ಸೇವೆ ಕೋಲಾರ ಜಿಲ್ಲೆಗೆ ಅತ್ಯವಶ್ಯ. ನೀವು ಆ ಕೆಲಸವನ್ನ ಸಮರ್ಪಕವಾಗಿ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ, ನೌಕರರ ಕ್ರೀಡಾಕೂಟಕ್ಕೆ ನನಗೂ ಮತ್ತು ನಾವೆಲ್ಲ ಜನಪ್ರತಿನಿಧಿಗಳಿಗೆ ಕರೆದು ನಿಮ್ಮ ಜೊತೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಿಮ್ಮ ರಾಜ್ಯ ಸರ್ಕಾರಿ ನೌಕರರ ಕೋಲಾರ ಜಿಲ್ಲಾ ಸಂಘಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka. Good luck to you.